ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ನ್ಯೂ ಇಂಗ್ಲೆಂಡಿನ ಜ್ಯುವೆಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನ್ಯೂ ಇಂಗ್ಲೆಂಡಿನಲ್ಲಿನ ಒನ್ನೆಸ್ ತರಗತಿಗಳನ್ನು ಹಿಮಪಾತದ ಕಾರಣದಿಂದ ರದ್ದು ಮಾಡಲಾಯಿತು. ಆದ್ದರಿಂದ ನಾನು ಮನೆಯಿಂದಲೇ ಈ ವರಗಳನ್ನು ಸ್ವೀಕರಿಸುವ ಉದ್ದೇಶವನ್ನು ಹೊಂದಿದ್ದೆ. ಸಂಜೆ 7:30ರ ಸುಮಾರಿಗೆ ನಾನು ನನ್ನ ಪೂಜಾ ಮಂಟಪದಲ್ಲಿ ಒಂದು ಕ್ಯಾಂಡಲ್ ಬೆಳಗಿಸಿ ಅದರಲ್ಲಿ ಮಹಾಕರುಣಾಮಯಿ ಪರಂಜ್ಯೋತಿಯನ್ನು ಆಹ್ವಾನಿಸಿದೆ ಮತ್ತು ಸತ್ಯಲೋಕದ ಮಹಾಕರುಣಾಮಯಿ ಪರಂಜ್ಯೋತಿಯು ಇದರೊಂದಿಗೆ ಸಂಪರ್ಕಿಸುವಂತೆ ಪ್ರಾರ್ಥಿಸಿದೆ. ನಾನು ಸ್ವಲ್ಪ ಸಮಯ ಚಿಂತನೆಯನ್ನು ಮಾಡಿದೆ, ನನ್ನ ಪ್ರಾರ್ಥನೆಗಳನ್ನು ಮಾಡಿದೆ ಮತ್ತು ಪರಂಜ್ಯೋತಿಯ ದೀಕ್ಷೆಯನ್ನು ಸ್ವೀಕರಿಸಿ ಶವಾಸನದಲ್ಲಿ ವಿಶ್ರಾಂತಿ ಪಡೆದೆ. ನಂತರ ನಾನು ಎದ್ದು ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ನೃತ್ಯ ಮಾಡುವ ಇಚ್ಛೆಯಿಂದ ಹಾಡನ್ನು ಆಯ್ಕೆ ಮಾಡಲು ನನ್ನ ಮೊಬೈಲ್ ಫೋನನ್ನು ಎತ್ತಿಕೊಂಡೆ. ಆದರೆ ನಾನು ನನ್ನ ಸಂಗೀತ ಲೈಬ್ರರಿಯನ್ನು ತೆಗೆದಾಗ ಅಲ್ಲಿ ನಾನು ಎಂದಿಗೂ ಡೌನ್ಲೋಡ್ ಮಾಡದೇ ಇದ್ದ ಒಂದು ಹಾಡು ಕಂಡುಬಂದಿತು. ಅದನ್ನು ಈ ಮೊದಲು ನೋಡಿರಲಿಲ್ಲ ಅಥವಾ ಕೇಳಿರಲಿಲ್ಲ. ಅದು ಹೇಗೆ ಅಲ್ಲಿ ಬಂದಿತೆಂಬುದನ್ನು ತಾರ್ಕಿಕವಾಗಿ ವಿವರಿಸಲು ನನಗೆ ಸಾಧ್ಯವಾಗುತ್ತಿಲ್ಲ. ನಾನು ಕಲ್ಕಿ ನನ್ನೊಂದಿಗೆ ಇದ್ದಾನೆ ಎನ್ನುವ ಅದ್ಭುತವಾದ ಶೀರ್ಷಿಕೆಯ ಆ ಹಾಡನ್ನು ಪರಮ ಭಕ್ತಿಯೊಂದಿಗೆ ಕೇಳಿದೆ. ಅದು ಬಹಳ ಹರ್ಷದಾಯಕವಾಗಿತ್ತು. ಅದರ ಸಂಗೀತವು ನನ್ನ ಪೂರ್ವಜರ ಸಂಗೀತವಾದ ಕ್ಲೆಜ್ಮರ್ನನ್ನು ಹೋಲುತ್ತಿತ್ತು. ನನ್ನ ಹಿಂದಿನ ಪ್ರಾರ್ಥನೆಗಳೊಂದರಲ್ಲಿ ನಾನು ಅಚಲ ವಿಶ್ವಾಸವನ್ನು ಕೋರಿ ಪ್ರಾರ್ಥಿಸಿದ್ದೆ. ಈ ಅದ್ಭುತ ಘಟನೆಯು ಶ್ರೀ ಪರಂಜ್ಯೋತಿ ಕಲ್ಕಿ ನನ್ನೊಂದಿಗಿದ್ದಾರೆ ಎಂಬುದನ್ನು ಒಂದು ಸಾಸಿವೆಯಷ್ಟೂ ಸಂಶಯವಿಲ್ಲದೆ ನನಗೆ ಸಾಬೀತು ಮಾಡಿತು.